Shri Ganapati Sharada ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ನವಮ ಸ್ಕಂದದಲ್ಲಿ ಅನು, ದೃಹ್ಯು, ತುರ್ವಸು ಮತ್ತು ಯದು ಇವರ ವಂಶವರ್ಣನೆಯ 23ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕಮಹರ್ಷಿಗಳು ಹೇಳುತ್ತಾರೆ, ಆನೋ ಸಭಾ ನರಶ್ಚಕ್ಷು ಪರೋಕ್ಷಶ್ಚ ತ್ರಯಸ್ಸುತಾಃ ಸಭಾನರತ್ ಕಾಲನರ ಸಂಜಯಸ್ತತ್ಸುತಸ್ತತಃ. ಪರೀಕ್ಷಿತನೇ, ಯಯಾತಿಯ ಮತ್ತೊಬ್ಬ ಮಗನಾದ ಅನು ಎಂಬುವನಿಗೆ ಸಭಾನರ, ಚಕ್ಷು ಮತ್ತು ಪರೋಕ್ಷರೆಂಬ ಮೂವರು ಮಕ್ಕಳಿದ್ದರು. ಜ್ಯೇಷ್ಠನಾದ ಸಭಾನರನಿಗೆ ಕಾಲನರನೆಂಬ ಮಗನಿದ್ದನು. ಕಾಲನರನ ಮಗ ಸೃಂಜಯ, ಸೃಂಜಯನ ಮಗ ಜನಮೇಜಯ, ಜನಮೇಜಯನ ಮಗ ಮಹಾಶೀಲ, ಮಹಾಶೀಲನ ಮಗ ಮಹಾಮನಸ, ಮಹಾಮನಸನಿಗೆ ಉಶೀನರ ಮತ್ತು ತಿತಿಕ್ಷು ಎಂಬ ಇಬ್ಬರು ಮಕ್ಕಳಿದ್ದರು. ಹಿರಿಯನಾದ ಉಶೀನರನಿಗೆ ಶಿಬಿ, ವನ, ಶಮಿ ಮತ್ತು ದಕ್ಷರೆಂಬ ನಾಲ್ವರು ಮಕ್ಕಳಿದ್ದರು. ಮೊದಲಿಗನಾದ ಶಿಬಿಗೆ ವೃಷಾದರ್ಭ, ಸುವೀರ, ಮದ್ರ ಮತ್ತು ಕೈಕೇಯರೆಂಬ ನಾಲ್ವರು ಮಕ್ಕಳಿದ್ದರು. ಉಶೀನರನ ತಮ್ಮನಾದ ತಿತಿಕ್ಷುವಿಗೆ ಋಷಧ್ರಥನೆಂಬ ಮಗನಿದ್ದನು. ಋಷಧ್ರಥನ ಮಗ ಹೇಮ, ಹೇಮನ ಮಗ ಸುತಪಸ, ಸುತಪಸನ ಪುತ್ರ ಬಲಿ. ಬಲಿಯು ತನ್ನ ಭಾರ್ಯೆಯಲ್ಲಿ ದೀರ್ಘತಮಸನ ಸಮಾಗಮದಿಂದ ಅಂಗ, ವಂಗ, ಕಲಿಂಗ, ಸುಹ್ಮ, ಪುಂಡ್ರ ಮತ್ತು ಆಂಧ್ರರೆಂಬ ಆರು ಮಕ್ಕಳನ್ನು ಪಡೆದುಕೊಂಡನು. ಈ ಆರು ರಾಜಕುಮಾರರು ಪೂರ್ವ ದಿಕ್ಕಿನಲ್ಲಿ ತಮ್ಮ ತಮ್ಮ ಹೆಸರಿನಿಂದಲೇ ಆರು ದೇಶಗಳನ್ನು ಸ್ಥಾಪಿಸಿದರು. ಇವರಲ್ಲಿ ಹಿರಿಯನಾದ ಅಂಗನ ಮಗ ಖನಪಾನ, ಖನಪಾನನ ಮಗ ದಿವಿರಥ, ದಿವಿರಥನ ಮಗ ಧರ್ಮರಥ, ಧರ್ಮರಥನ ಮಗ ಚಿತ್ರರಥ. ಈ ಚಿತ್ರರಥನು ರೋಮಪಾದ ಎಂಬ ಹೆಸರಿನಿಂದಲೂ ಪ್ರಸಿದ್ಧನಾಗಿದ್ದನು. ಅಯೋಧ್ಯಾಧಿಪತಿಯಾಗಿದ್ದ ದಶರಥನು ಇವನ ಮಿತ್ರನಾಗಿದ್ದನು. ರೋಮಪಾದನಿಗೆ ಸಂತಾನವಿರಲಿಲ್ಲ. ಆದುದರಿಂದ ದಶರಥನು ತನ್ನ ಮಗಳಾದ ಶಾಂತ ಎಂಬುವಳನ್ನು ಆತನಿಗೆ ದತ್ತುವಾಗಿ ಕೊಟ್ಟನು. ಋಷ್ಯಶೃಂಗನೊಡನೆ ಶಾಂತೆಯ ವಿವಾಹವಾಯಿತು. ಋಷ್ಯಶೃಂಗನು ವಿಭಾಂಡಕ ಮಹರ್ಷಿಗೆ ಹರಿಣದ ಗರ್ಭದಲ್ಲಿ ಹುಟ್ಟಿದ ಮಗನಾಗಿದ್ದನು. ಒಮ್ಮೆ ರೋಮಪಾದ ರಾಜನ ರಾಜ್ಯದಲ್ಲಿ ಹಲವಾರು ವರ್ಷಗಳವರೆಗೆ ಮಳೆಯೇ ಬೀಳಲಿಲ್ಲ. ಆಗ ವೇಶ್ಯೆಯರು ತಮ್ಮ ನೃತ್ಯ ಸಂಗೀತಗಳಿಂದಲೂ ವಾದ್ಯಗಳಿಂದಲೂ ಹಾವಭಾವಗಳಿಂದಲೂ ಆಲಿಂಗನಗಳಿಂದಲೂ ವಿಧ ವಿಧವಾದ ಉಪಹಾರಗಳಿಂದಲೂ ಋಷ್ಯಶೃಂಗನನ್ನು ವಿಮೋಹಗೊಳಿಸಿ ರಾಜಧಾನಿಗೆ ಕರೆತಂದರು. ಅವನು ರೋಮಪಾದನ ದೇಶಕ್ಕೆ ಕಾಲಿಟ್ಟೊಡನೆಯೇ ಧಾರಾಕಾರವಾಗಿ ಮಳೆಗರೆಯಲು ಪ್ರಾರಂಭಿಸಿತು. ಅನಂತರ ಋಷ್ಯಶೃಂಗನೇ ರೋಮಪಾದನಿಂದ ಇಂದ್ರದೇವತಾಕವಾದ ಯಜ್ಞವನ್ನು ಮಾಡಿಸಿದನು. ಇದರ ಫಲವಾಗಿ ಸಂತಾನಹೀನನಾಗಿದ್ದ ರೋಮಪಾದನಿಗೆ ಸಂತಾನವಾಯಿತು. ಸಂತಾನಹೀನನಾಗಿದ್ದ ದಶರಥನಿಗೂ ಋಷ್ಯಶೃಂಗನು ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿಸಿದನು. ಇದರ ಫಲವಾಗಿ ದಶರಥನಿಗೂ ನಾಲ್ವರು ಮಕ್ಕಳು ಹುಟ್ಟಿದರು. ಹಿಂದೆಯೇ ಹೇಳಿದಂತೆ ರೋಮಪಾದನಿಗೆ ಚತುರಂಗನೆಂಬ ಮಗನು ಹುಟ್ಟಿದನು. ಚತುರಂಗನ ಮಗ ಪ್ರಥುಲಾಕ್ಷ, ಪ್ರಥುಲಾಕ್ಷನಿಗೆ ಬೃಹದ್ರಥ, ಬೃಹತ್ಕರ್ಮ ಮತ್ತು ಬೃಹದ್ಭಾನುಗಳೆಂಬ ಮೂವರು ಮಕ್ಕಳು ಹುಟ್ಟಿದರು.
ಬೃಹನ್ಮನಸನು ಬೃಹದ್ರಥನ ಮಗನು. ಬೃಹನ್ಮನಸನ ಮಗ ಜಯದ್ರಥ. ಸಂಭೂತಿ ಎಂಬುವಳು ಜಯದ್ರಥನ ಪತ್ನಿಯು. ಜಯದ್ರಥನಿಗೆ ಸಂಭೂತಿಯಲ್ಲಿ ವಿಜಯನೆಂಬ ಮಗನು ಹುಟ್ಟಿದನು. ವಿಜಯನ ಮಗ ಧೃತಿ, ಧೃತಿಯ ಮಗ ಧೃತವ್ರತ, ಧೃತವ್ರತನ ಮಗ ಸತ್ಕರ್ಮ, ಸತ್ಕರ್ಮನ ಮಗ ಅಧಿರಥ. ಅಧಿರಥನಿಗೆ ಸಂತಾನವಿರಲಿಲ್ಲ. ಒಂದಾನೊಂದು ದಿನ ಅಧಿರಥನು ಗಂಗಾ ನದಿಯ ತೀರದಲ್ಲಿ ಓಡಾಡುತ್ತಿದ್ದಾಗ ಗಂಗಾ ನದಿಯಲ್ಲಿ ತೇಲಿ ಬರುತ್ತಿದ್ದ ಪೆಟ್ಟಿಗೆಯಲ್ಲಿ ಸುಂದರವಾದ ಶಿಶುವಿದ್ದುದನ್ನು ಕಂಡನು. ಕುಂತಿದೇವಿಯು ಕನ್ಯೆಯಾಗಿದ್ದಾಗಲೇ ಸೂರ್ಯನ ವರಪ್ರಸಾದದಿಂದ ಮಗುವನ್ನು ಹೆತ್ತದ್ದರಿಂದ ಲೋಕಾಪವಾದಕ್ಕೆ ಹೆದರಿ ಆಕೆಯು ಆ ಶಿಶುವನ್ನು ಪೆಟ್ಟಿಗೆಯಲ್ಲಿಟ್ಟು ನದಿಯಲ್ಲಿ ತೇಲಿಬಿಟ್ಟಿದ್ದಳು. ಸಂತಾನರಹಿತನಾಗಿದ್ದ ಅಧಿರಥನು ಆ ಶಿಶುವನ್ನು ಕರೆತಂದು ತನ್ನ ಮಗನನ್ನಾಗಿ ಮಾಡಿಕೊಂಡನು. ಅವನೇ ಮುಂದೆ ಕರ್ಣನೆಂಬ ಹೆಸರಿನಿಂದ ವಿಖ್ಯಾತನಾದನು. ಜಗತಿಪತಿಯಾದ ಕರ್ಣನ ಮಗ ವೃಷಸೇನ. ಪರೀಕ್ಷಿತನೇ, ಯಯಾತಿಯ ಮತ್ತೊಬ್ಬ ಮಗನಾದ ದ್ರುಹ್ಯುವಿಗೆ ಬಭ್ರು ಎಂಬ ಮಗನು ಹುಟ್ಟಿದನು. ಬಭ್ರುವಿನ ಮಗ ಸೇತು, ಸೇತುವಿನ ಮಗ ಆರಬ್ಧ, ಆರಬ್ಧನ ಮಗ ಗಾಂಧಾರ, ಗಾಂಧಾರನ ಮಗ ಧರ್ಮ, ಧರ್ಮನ ಮಗ ಧೃತ, ಧೃತನ ಮಗ ದುರ್ಮನಸ, ದುರ್ಮನಸನ ಮಗ ಪ್ರಚೇತಸ. ಪ್ರಚೇತಸನಿಗೆ 100 ಮಕ್ಕಳಿದ್ದರು. ಇವರೆಲ್ಲರೂ ಉತ್ತರ ದೇಶಗಳಲ್ಲಿ ಮ್ಲೇಚ್ಛರಿಗೆ ರಾಜರಾಗಿದ್ದರು. ಪರೀಕ್ಷಿತ, ಯಯಾತಿಯ ಮತ್ತೊಬ್ಬ ಮಗನಾದ ತುರ್ವಸುವಿಗೆ ವಹ್ನಿ ಎಂಬ ಮಗನಿದ್ದನು. ವಹ್ನಿಯ ಮಗ ಭರ್ಗ, ಭರ್ಗನ ಮಗ ಭಾನುಮಂತ, ಭಾನುಮಂತನ ಪುತ್ರನು ತ್ರಿಭಾನು, ತ್ರಿಭಾನುವಿನ ಮಗ ಉದಾರ ಬುದ್ಧಿಯವನಾದ ಕರಂಧಮ, ಕರಂಧಮನ ಮಗ ಮರುತ. ಮರುತನಿಗೆ ಸಂತಾನವಿರಲಿಲ್ಲ. ಆದುದರಿಂದ ಮರುತನು ಪುರುವಂಶೀಯನಾದ ದುಷ್ಯಂತನನ್ನೇ ತನ್ನ ಮಗನನ್ನಾಗಿ ಮಾಡಿಕೊಂಡಿದ್ದನು. ಆದರೆ ದುಷ್ಯಂತನು ರಾಜ್ಯದ ಕಾಮನೆಯಿಂದ ತನ್ನ ವಂಶಕ್ಕೆ ಪುನಃ ಹೋಗಿ ಸೇರಿಕೊಂಡನು. ಪರೀಕ್ಷಿತ, ಈಗ ನಾನು ಯಯಾತಿಯ ಮತ್ತೊಬ್ಬ ಮಗನಾದ ಯದುವಿನ ವಂಶವನ್ನು ವರ್ಣಿಸುತ್ತೇನೆ. ಯದು ಮಹಾರಾಜನ ವಂಶವು ಪರಮ ಪವಿತ್ರವಾದುದು ಮತ್ತು ಮನುಷ್ಯರ ಸಮಸ್ತ ಪಾಪಗಳನ್ನು ಹೋಗಲಾಡಿಸತಕ್ಕದ್ದು. ಯಾವ ಮನುಷ್ಯನು ಈ ಯದುವಂಶದ ವರ್ಣನೆಯನ್ನು ಕೇಳುವನೋ ಅವನು ಸಮಸ್ತ ಪಾಪಗಳಿಂದಲೂ ಮುಕ್ತನಾಗುತ್ತಾನೆ. ಪವಿತ್ರವಾದ ಈ ಯದುವಂಶದಲ್ಲಿ ಸಾಕ್ಷಾತ್ ಪರಬ್ರಹ್ಮ ಪರಮಾತ್ಮನೇ ಮನುಷ್ಯನಾಗಿ ಅವತರಿಸಿ ಶ್ರೀಕೃಷ್ಣನೆಂಬ ಹೆಸರಿನಿಂದ ವಿಖ್ಯಾತನಾದನು. ಪರಮಾತ್ಮನು ಅವತರಿಸಿದ್ದರಿಂದಲೇ ಯದುವಂಶವು ಪರಮ ಪವಿತ್ರವಾಯಿತು. ಯದುವಿಗೆ ಸಹಸ್ರಜಿತ್, ಕ್ರೋಷ್ಟ, ನಲ ಮತ್ತು ರಿಪು ಎಂಬ ನಾಲ್ವರು ಮಕ್ಕಳಿದ್ದರು. ಸಹಸ್ರಜಿತನ ಮಗ ಶತಜಿತ, ಶತಜಿತನಿಗೆ ಮಹಾಹಯ, ವೇಣುಹಯ ಮತ್ತು ಹೈಹಯರೆಂಬ ಮೂವರು ಮಕ್ಕಳಿದ್ದರು. ಹೈಹಯನ ಮಗ ಧರ್ಮ, ಧರ್ಮನ ಮಗ ನೇತ್ರ, ನೇತ್ರನ ಪುತ್ರನು ಕುಂತಿ, ಕುಂತಿಯ ಮಗ ಸೋಹಂಜಿ, ಸೋಹಂಜಿಯ ಮಗ ಮಹಿಷ್ಮಂತ, ಮಹಿಷ್ಮಂತನ ಪುತ್ರ ಭದ್ರಸೇನ, ಭದ್ರಸೇನನಿಗೆ ದುರ್ಮದ ಮತ್ತು ಧನಕರೆಂಬ ಇಬ್ಬರು ಮಕ್ಕಳಿದ್ದರು. ಕಿರಿಯನಾದ ಧನಕನಿಗೆ ಕೃತವೀರ್ಯ, ಕೃತಾಗ್ನಿ, ಕೃತವರ್ಮ, ಕೃತೌಜಸರೆಂಬ ನಾಲ್ವರು ಮಕ್ಕಳಿದ್ದರು. ಕೃತವೀರ್ಯನ ಮಗ ಅರ್ಜುನ, ಅರ್ಜುನನು ಜಂಬೂದ್ವೀಪವೇ ಮೊದಲಾದ 7 ದ್ವೀಪಗಳಿಗೂ ಏಕಛತ್ರಾಧಿಪತಿಯಾಗಿದ್ದನು. ಅವನು ಭಗವಂತನ ಅಂಶಾವತಾರವಾದ ದತ್ತಾತ್ರೇಯ ಪ್ರಭುವಿನಿಂದ ಯೋಗವಿದ್ಯೆಯನ್ನು ಅಣಿಮಾದಿ ಅಷ್ಟಸಿದ್ಧಿಗಳನ್ನು ಪಡೆದುಕೊಂಡಿದ್ದನು. ಪ್ರಪಂಚದಲ್ಲಿ ಯಾವನೇ ಸಾರ್ವಭೌಮನೂ ಕೂಡ ಯಜ್ಞ, ದಾನ, ತಪಸ್ಸು, ಯೋಗ, ಶಾಸ್ತ್ರಜ್ಞಾನ, ಪರಾಕ್ರಮ, ವಿಜಯಗಳಿಸುವುದು ಇತ್ಯಾದಿಗಳಲ್ಲಿ ಕಾರ್ತವೀರ್ಯ ಅರ್ಜುನನಿಗೆ ಸಮಾನನಾಗಿರಲಿಲ್ಲವೆಂಬುದರಲ್ಲಿ ಸಂದೇಹವೇ ಇಲ್ಲ. ಅಪ್ರತಿಹತವಾದ ಪರಾಕ್ರಮದಿಂದ ಕೂಡಿದ್ದ ಕಾರ್ತವೀರ್ಯ ಅರ್ಜುನನು 85,000 ವರ್ಷಗಳ ಪರ್ಯಂತವಾಗಿ ಷಡಿಂದ್ರಿಯಗಳ ಮೂಲಕವಾಗಿ ಅಕ್ಷಯವಾದ ವಿಷಯ ಸುಖಗಳನ್ನು ಅನುಭವಿಸಿದನು. ಈ ಮಧ್ಯದಲ್ಲಿ ಅವನ ಶರೀರದ ಬಲವು ಸ್ವಲ್ಪವಾದರೂ ಕ್ಷೀಣಿಸಿರಲಿಲ್ಲ. ಸಂಪತ್ತು ನಷ್ಟವಾಗಿತೆಂದು ಒಮ್ಮೆಯಾದರೂ ಅವನು ಸ್ಮರಿಸಿಕೊಂಡಿರಲಿಲ್ಲ. ಆತನಿಗೆ ಇಂದ್ರಿಯಗಳಾಗಲಿ, ಸಂಪತ್ತಾಗಲಿ, ದೇಹಶಕ್ತಿಯಾಗಲಿ, ಸ್ಮರಣೆಯಾಗಲಿ ನಷ್ಟವಾದ ಪ್ರಸಂಗವೇ ಇರಲಿಲ್ಲ. ಮತ್ತು ವಿಶೇಷವೇನೆಂದರೆ ಅವನ ಹೆಸರನ್ನು ಸ್ಮರಿಸಿದೊಡನೆಯೇ ಕಳೆದು ಹೋದ ಇತರರ ವಸ್ತುಗಳು ಸಿಕ್ಕಿಬಿಡುತ್ತಿದ್ದವು. ಕಾರ್ತವೀರ್ಯನು ಅಂತಹ ಪ್ರಭಾವಶಾಲಿಯಾಗಿದ್ದನು. ಅವನಿಗಿದ್ದ ಸಾವಿರಾರು ಮಕ್ಕಳಲ್ಲಿ ಜಯಧ್ವಜ, ಶೂರಸೇನ, ವೃಷಭ, ಮಧು ಮತ್ತು ಊರ್ಜಿತ ಎಂಬ 5 ಮಕ್ಕಳು ಮಾತ್ರವೇ ಉಳಿದುಕೊಂಡಿದ್ದರು. ಉಳಿದವರೆಲ್ಲರೂ ಪರಶುರಾಮನ ಕ್ರೋಧಾಗ್ನಿಗೆ ಸಿಕ್ಕಿ ದಗ್ಧರಾಗಿ ಹೋದರು. ಜಯಧ್ವಜನ ಮಗನ ಹೆಸರು ತಾಲಜಂಘ. ತಾಲಜಂಘನಿಗೆ 100 ಮಕ್ಕಳಿದ್ದರು. ಅವರು ತಾಲಜಂಘ ಕ್ಷತ್ರಿಯರೆಂದೇ ಪ್ರಸಿದ್ಧರಾಗಿದ್ದರು. ಔರ್ವ ಮಹರ್ಷಿಗಳ ತೇಜಸ್ಸಿನಿಂದ ಜೀವಂತನಾದ ಸಗರನು ಔರ್ವರ ನಿರ್ದೇಶನದಂತೆ ಈ ತಾಲಜಂಘ ಕ್ಷತ್ರಿಯರ ಸೊಕ್ಕನ್ನು ಅಡಗಿಸಿದನು. ತಾಲಜಂಘನ 100 ಮಕ್ಕಳಲ್ಲಿ ಹಿರಿಯವನು ವೀತಿಹೋತ್ರನೆಂಬವನು. ವೀತಿಹೋತ್ರನ ಮಗ ಮಧು. ಮಧುವಿಗೆ 100 ಮಕ್ಕಳಿದ್ದರು. ಅವರಲ್ಲಿ ಹಿರಿಯನು ವೃಷ್ಣಿ. ಯದುವಂಶೀಯರಾದ ಮಧು, ವೃಷ್ಣಿ, ಯದು ಇವರ ಕಾರಣದಿಂದಾಗಿ ಈ ವಂಶವು ಮಾಧವ, ವಾರ್ಷ್ಣೇಯ ಮತ್ತು ಯಾದವ ಎಂಬ ಹೆಸರಿನಿಂದ ಪ್ರಸಿದ್ಧವಾಯಿತು. ಯದುವಿನ ಎರಡನೆಯ ಮಗನಾದ ಕ್ರೋಷ್ಟುವಿಗೆ ವೃಜಿನವಂತನೆಂಬ ಮಗನಿದ್ದನು. ವೃಜಿನವಂತನ ಸುಪುತ್ರ ಶ್ವಾಹಿ, ಶ್ವಾಹಿಯ ಮಗ ಋಷೇಕು, ಋಷೇಕುವಿನ ಮಗ ಚಿತ್ರರಥ, ಚಿತ್ರರಥನ ಪುತ್ರನು ಶಶಬಿಂದು. ಶಶಬಿಂದುವು ಪರಮಯೋಗಿಯು ಭೋಗೈಶ್ವರ್ಯ ಸಂಪನ್ನನು ಅತ್ಯಂತ ಪರಾಕ್ರಮಿಯೂ ಆಗಿದ್ದನು. ಅವನು 14 ಬಗೆಯ ರತ್ನಗಳಿಗೂ ಸ್ವಾಮಿಯಾಗಿದ್ದನು, ಚಕ್ರವರ್ತಿಯಾಗಿದ್ದನು, ಯುದ್ಧದಲ್ಲಿ ಅಜೇಯನಾಗಿದ್ದನು. ಶಶಬಿಂದುವಿಗೆ ಯಶೋವತಿಯರಾದ 10,000 ಪತ್ನಿಯರಿದ್ದರು. ಅವರಲ್ಲಿ ಒಬ್ಬೊಬ್ಬರಿಗೂ ಲಕ್ಷ ಲಕ್ಷ ಮಕ್ಕಳಾದವು. ಹೀಗೆ ಶಶಬಿಂದುವು ತನ್ನ ಭಾರ್ಯೆಯರಲ್ಲಿ 100 ಕೋಟಿ ಮಕ್ಕಳನ್ನು ಪಡೆದುಕೊಂಡಿದ್ದನು. ಇವರಲ್ಲಿ ಪೃಥುಶ್ರವಸನೆ ಮೊದಲಾದ 6 ಮಕ್ಕಳು ಪ್ರಮುಖರಾಗಿದ್ದರು. ಪೃಥುಶ್ರವಸನ ಮಗನ ಹೆಸರು ಧರ್ಮ. ಧರ್ಮನ ಮಗ ಉಷಸನ. ಅವನು 100 ಅಶ್ವಮೇಧಗಳನ್ನು ಮಾಡಿದ್ದನು. ಉಷಸನನ ಮಗ ರುಚಕ. ರುಚಕನಿಗೆ ಪುರುಜಿತ, ರುಕ್ಮ, ರುಕ್ಮೇಶು ಮತ್ತು ಜಾಮಘ ಎಂಬ 5 ಮಕ್ಕಳಿದ್ದರು. ಕಡೆಯವನಾದ ಜಾಮಘನ ಪತ್ನಿಯ ಹೆಸರು ಶೈಭ್ಯ. ಅವನಿಗೆ ಬಹಳ ದಿವಸಗಳವರೆಗೆ ಸಂತಾನವಿರಲಿಲ್ಲ. ಆದರೆ ಅವನು ತನ್ನ ಪತ್ನಿಯಾದ ಶೈಬ್ಯೆಯ ಭಯದಿಂದಾಗಿ ಬೇರೊಬ್ಬಳನ್ನು ಮದುವೆಯಾಗಲಿಲ್ಲ. ಒಂದು ಬಾರಿ ಜ್ಯಾಮಘನು ತನ್ನ ಶತ್ರುವಿನ ಅರಮನೆಯಿಂದ ಭೋಜ್ಯ ಎಂಬ ಕನ್ಯೆಯನ್ನು ಅಪಹರಿಸಿ ತಂದನು. ಪತಿಯ ರಥದಲ್ಲಿ ಬೇರೊಬ್ಬ ಕನ್ಯೆ ಇದ್ದುದನ್ನು ನೋಡುತ್ತಲೇ ಶೈಬ್ಯೆಯು ಕುಪಿತಳಾಗಿ ಗಂಡನನ್ನು ಕೇಳಿದಳು, ಕಪಟಿಯೇ, ನಾನು ಕುಳಿತುಕೊಳ್ಳಬೇಕಾಗಿರುವ ಸ್ಥಾನದಲ್ಲಿ ಇಂದು ಬೇರೆ ಯಾರನ್ನು ಕೂರಿಸಿಕೊಂಡು ಕರೆತಂದಿರುವೆ? ಜ್ಯಾಮಘನು ಸಮಾಧಾನದಿಂದಲೇ ಉತ್ತರಿಸಿದನು, ಇವಳು ನಿನ್ನ ಸೊಸೆಯಾಗಿದ್ದಾಳೆ. ನಗುವನ್ನು ತಡೆಯಲಾರದೆ ಪಕಪಕನೆ ನಗುತ್ತಾ ಶೈಬ್ಯೆಯು ಹೇಳಿದಳು, ನಾನು ಬಂಜೆ, ನನಗೆ ಸವತಿಯರೂ ಇಲ್ಲ. ಹೀಗಿರುವಾಗ ಇವಳು ನನ್ನ ಮಗನ ಪತ್ನಿಯು ಹೇಗಾದಳು? ಜ್ಯಾಮಘನು ಯಥೋಚಿತವಾಗಿ ಉತ್ತರಿಸುತ್ತಾನೆ, ರಾಣಿ, ನಿನಗೆ ಹುಟ್ಟಲಿರುವ ಮಗನಿಗೆ ಇವಳು ಪತ್ನಿಯಾಗುತ್ತಾಳೆ. ರಾಜನಾದ ಜ್ಯಾಮಘನು ಹೇಳಿದ ಮಾತಿಗೆ ವಿಶ್ವೇ ದೇವತೆಗಳು ಮತ್ತು ಪಿತೃದೇವತೆಗಳು ತಥಾಸ್ತು, ಹಾಗೆಯೇ ಆಗಲಿ ಎಂದರು. ಪಿತೃದೇವತೆಗಳ ಅನುಗ್ರಹವಾದೊಡನೆಯೇ ಶೈಬ್ಯೆಯು ಗರ್ಭವತಿಯಾದಳು. ದಿನವು ತುಂಬುತ್ತಲೇ ಸುಂದರವಾದ ಗಂಡು ಶಿಶುವಿಗೆ ಜನ್ಮವನ್ನಿತ್ತಳು. ಬಾಲಕನು ವಿದರ್ಭನೆಂಬ ಹೆಸರಿನಿಂದ ಪ್ರಸಿದ್ಧನಾದನು. ಈ ಮೊದಲೇ ಸೊಸೆಯೆಂದು ನಿಶ್ಚಯಿಸಲ್ಪಟ್ಟಿದ್ದ ಭೋಜ್ಯೆಯೊಡನೆ ವಿದರ್ಭ ರಾಜಕುಮಾರನಿಗೆ ವಿವಾಹವಾಯಿತು ಎನ್ನುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ನವಮ ಸ್ಕಂದದ 23ನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.